ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಇದರ ಜೊತೆ ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಇಂದು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕೆಂದಿದ್ದೇನೆ. ಪ್ರಪಂಚದಲ್ಲಿ ಹಲವಾರು ನಾಯಕರುಗಳಿದ್ದಾರೆ. ಹಲವಾರು ದೇಶದ ನಾಯಕರುಗಳು ತಮಗೆ ಸುರಕ್ಷತೆಗಾಗಿ ಹಲವಾರು ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುತ್ತಾರೆ. ಅಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುವಲ್ಲಿ ತಮ್ಮ ಪ್ರಯಾಣಕ್ಕೂ ಬೇಕಾದಂತಹ ವ್ಯವಸ್ಥೆಯನ್ನು ಅವರು ಮಾಡಿಕೊಳ್ಳುತ್ತಾರೆ. ಯಾಕಂದರೆ ಪ್ರಯಾಣ ಮಾಡುವಾಗ ಅಪಘಾತ ಅಥವಾ ಯಾವುದೇ ರೀತಿಯ ಸಮಸ್ಯೆ ಎದುರಾಗಬಾರದೆಂಬ ಒಂದೇ ಉದ್ದೇಶದಿಂದ ಅವರು ತಮ್ಮ ಪ್ರಯಾಣಕ್ಕೆ ಹಲವಾರು ರೀತಿಯ ವೆಹಿಕಲ್ಗಳನ್ನು, ಅಂದರೆ ವಾಹನಗಳನ್ನು ಬಳಸುತ್ತಾರೆ. ಹೆಚ್ಚಿನ ಜನರು ವಿಮಾನಗಳನ್ನು ಬಳಸುತ್ತಾರೆ, ಇನ್ನು ಹತ್ತಿರದಾದರೆ ಹೆಲಿಕಾಪ್ಟರ್ಗಳನ್ನು ಬಳಸುತ್ತಾರೆ, ಮತ್ತೆ ಇನ್ನೂ ಹತ್ತಿರವಾದರೆ ಕಾರುಗಳನ್ನು ಬಳಸುತ್ತಾರೆ. ಆ ಕಾರುಗಳಲ್ಲಿ ಹಲವಾರು ರೀತಿಯ ವ್ಯವಸ್ಥೆಗಳಿರುತ್ತೆ. ಬುಲೆಟ್ ಪ್ರೂಫ್ನಂತಹ ವ್ಯವಸ್ಥೆ ಇರುತ್ತೆ. ಎಲ್ಲವೂ ಯಾವುದೇ ರೀತಿಯಲ್ಲೂ ಅಪಾಯ ತನಗಾಗಬಾರದು, ಆಗ ಅದೇ ಭದ್ರತಾ ಸಿಬ್ಬಂದಿಯೂ ಇರುತ್ತದೆ. ಆದರೆ ಇಲ್ಲೊಬ್ಬ ಆಡಳಿತಾಧಿಕಾರಿ ತಮ್ಮ ಪ್ರಯಾಣಕ್ಕೆ ರೈಲು ಗಾಡಿಯನ್ನೇ ಅವಲಂಬಿಸಿದ್ದಾರೆ. ಅದಕ್ಕಾಗಿ ವಿಶೇಷ ರೀತಿಯ ಒಂದು ರೈಲು ಗಾಡಿಯನ್ನು ಅವರ ಮನೆತನದ ಒಂದು ರೈಲು ಗಾಡಿಯನ್ನಾಗಿ ಮಾಡಿಕೊಂಡು ಅದರಲ್ಲಿ ಅವರು ಪ್ರಯಾಣ ಮಾಡುತ್ತಾ ವಿಶ್ವಕ್ಕೆ ಎಲ್ಲ ಕಡೆಯೂ ಹೋಗ್ತಾ ಬರ್ತಾ ಇರ್ತಾರೆ. ಅಂತಹ ವ್ಯಕ್ತಿ ಯಾರು ಎಂದು ನೀವು ಯೋಚನೆ ಮಾಡ್ತಾ ಇರ್ತೀರಾ? ಅಂದರೆ ಎಲ್ಲರೂ ಹೆಲಿಕಾಪ್ಟರು ಅಥವಾ ವಿಮಾನ ಅಥವಾ ಕಾರುಗಳಲ್ಲಿ ಸಂಚರಿಸುವಾಗ ಇವರು ಮಾತ್ರ ರೈಲು ಗಾಡಿಯಲ್ಲಿ, ಟ್ರೈನ್ನಲ್ಲಿ ಸಂಚರಿಸುತ್ತಾರೆ. ಅದೇನು ಆಧುನಿಕ ಕಾಲದಂತಹ ವೇಗ ಹೆಚ್ಚಿರುವಂತಹ ರೈಲು ಗಾಡಿಯಲ್ಲ. ಸಾಮಾನ್ಯ 50ರಿಂದ 60 ಕಿಲೋಮೀಟರ್ ವೇಗದಲ್ಲಿ ಗಂಟೆಗೆ ಓಡುವಂತಹ ಒಂದು ವೆಹಿಕಲನ್ನು ಅವರು, ಅಂದರೆ ರೈಲು ಗಾಡಿಯನ್ನು ಅವರು ಬಳಸುತ್ತಿದ್ದಾರೆ. ಅಂತಹ ರೈಲು ಗಾಡಿಯಲ್ಲಿ ಯಾಕೆ ಅವರು ಪ್ರಯಾಣ ಮಾಡುತ್ತಾರೆ? ಏನು ಅದರ ಉದ್ದೇಶ? ಈ ಕಾಲದಲ್ಲೂ ಹಂಗಿರ್ತಾರೋ? ಆದರೆ ಅವರು ಹಿಂದುಳಿದ ಒಂದು ದೇಶದ ಆಡಳಿತಾಧಿಕಾರಿನ ಅಥವಾ ಅವರು ಬೇರೆ ಏನಾದರೂ ಇದೆಯೇ, ಉದ್ದೇಶ ಇದೆಯೇ? ಆ ವ್ಯಕ್ತಿ ಯಾಕೆ ಈ ರೈಲು ಗಾಡಿಯಲ್ಲೇ ಪ್ರಯಾಣ ಮಾಡುತ್ತಾನೆ ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಕಾರ್ಯಕ್ರಮ ಮುಖ್ಯ ಉದ್ದೇಶ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಹೌದು ಗೆಳೆಯರೆ, ಹಾಗೆ ರೈಲು ಗಾಡಿಯಲ್ಲಿ ಪ್ರಯಾಣ ಮಾಡುತ್ತಾ ತನ್ನ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುತ್ತಿರುವಂತಹ ಆ ಆಡಳಿತಾಧಿಕಾರಿ ಯಾರು ಎಂಬುದು ನೀವು ಯೋಚನೆ ಮಾಡ್ತಿದ್ದೀರಾ? ಹೌದು, ಅಂತಹ ಒಂದು ಆಡಳಿತಾಧಿಕಾರಿ ಇದ್ದಾರೆ. ಅದೇ ಉತ್ತರ ಕೊರಿಯಾದ ಅಧ್ಯಕ್ಷರಾದಂತಹ ಕಿಮ್ ಜಾಂಗ್ ಎಂಬಂಥ ವ್ಯಕ್ತಿ ರೈಲು ಗಾಡಿಯಲ್ಲೇ ಸಂಚಾರ ಮಾಡುತ್ತಾರೆ. ರೈಲು ಗಾಡಿಯಲ್ಲೇ ಪ್ರಯಾಣ ಮಾಡಿ ತನ್ನ ದೇಶದ ಎಲ್ಲ ಕಡೆಗೂ ಹೋಗಿ ಬರ್ತಾರೆ. ಹಾಗೆಯೇ ಅದರಲ್ಲಿ ಯುರೋಪ್ ಖಂಡ, ವಿಯೆಟ್ನಾಂ ಮುಂತಾದ ಎಲ್ಲ ಕಡೆಗೂ ಅವರು ಹೋಗಿ ಬಂದಿದ್ದಾರೆ. ಹಾಗಾದರೆ ಯಾಕೆ ಅವರು ಈ ರೈಲು ಗಾಡಿಯಲ್ಲೇ ಯಾಕೆ ಪ್ರಯಾಣ ಮಾಡುತ್ತಾರೆ, ಅದರ ಉದ್ದೇಶವೇನು ಎಂದು ಹೇಳುವುದಕ್ಕಿಂತ ಮೊದಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಏನಾದರೂ ಅದನ್ನು ಉಪಯೋಗವಿದೆ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ನೀವು ಮುಂದುವರಿಯುತ್ತೀರಿ, ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಇಂತಹ ವಿಚಾರಗಳು ನಿಮ್ಮ ಜೀವನದಲ್ಲಿ ಒಂಥರ ಕುತೂಹಲವನ್ನುಂಟು ಮಾಡಬಹುದು, ಅಥವಾ ಒಂದು ವಿಚಿತ್ರವಾಗಿ ತೋರಬಹುದು, ಅಥವಾ ನಿಮಗೆ ಇದರಿಂದ ಹೆಚ್ಚಿನ ಸಂತೋಷ ದೊರೆಯಬಹುದು. ಇಂತಹ ವಿಚಾರಗಳನ್ನು ತಿಳಿದುಕೊಂಡಾಗ ನಮಗೆ ಒಳ್ಳೆಯ ಒಳ್ಳೆಯ ಸಂಗತಿಗಳು ಏನೇನು ಪ್ರಪಂಚದಲ್ಲಿ ಎಂತಹ ವಿಚಿತ್ರ ಮನುಷ್ಯರು ಇದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನಾನು ಹೇಳ್ತಾ ಇರುವಂತಹ ಈ ಕಿಮ್ ಜಾಂಗ್ ಅನ್ನೋರು ಅವರ ವಂಶಪಾರಂಪರ್ಯವಾಗಿ ಉತ್ತರ ಕೊರಿಯಾದಲ್ಲಿ ಆಡಳಿತ ನಡೆಸ್ತಾ ಬರ್ತಿದ್ದಾರೆ. ಅವರ ತಂದೆಯಿಂದ ಅಥವಾ ಅವರ ತಾತನಿಂದ ಶುರುವಾದಂತಹ ಈ ಟ್ರೈನ್ ಅಂದರೆ ಈ ರೈಲು ಗಾಡಿ ಈಗ ಈ ಮೂರನೇ ತಲೆಮಾರಲ್ಲೂ ಸಹ ಅದನ್ನು ಬಳಸುತ್ತಾರೆ. ಆ ರೈಲು ಗಾಡಿಯ ಹೆಸರು ತ್ಯಾಂಗೋ ಟ್ರೈನ್. ತ್ಯಾಂಗೋ ಟ್ರೈನನ್ನು ಅವರು ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಹೋಗಿ ಬರಲು ಬಳಸುತ್ತಿದ್ದಾರೆ. ಅಂತಹ ಒಂದು ಟ್ರೈನಲ್ಲಿ ಏನೇನು ವ್ಯವಸ್ಥೆ ಇದೆ ಎಂಬುದನ್ನು ಮೊದಲು ತಿಳ್ಕೊಳ್ಳೋಣ. ಅದರಲ್ಲಿ ಒಟ್ಟು ಯಾಕೆ ಇವರು ಟ್ರೈನನ್ನು ಬಳಸ್ತಾರೆ ಎಂಬುದು ಮುಖ್ಯವಾದ ವಿಚಾರ. ಯಾಕಂದರೆ ಅಪಾಯ ಕಡಿಮೆ ಇರುತ್ತದೆ ಎಂಬುದು ಅವರ ಒಂದು ಲೆಕ್ಕಾಚಾರ. ಅಂದರೆ ಪ್ಲೈನಲ್ಲಿ ಹೋದರೂ ಅಪಾಯ ಬಹುದು. ಯಾಕಂದರೆ ಒಮ್ಮೆ ಪ್ಲೈನಲ್ಲಿ ಹೋಗಬೇಕಾದ್ರೆ ಅವರಿಗೆ ಅವರ ಮೇಲೆ ದಾಳಿ ಆಗುವಂಥ ಸಾಧ್ಯತೆ ಇತ್ತು. ಆದರೂ ಕೂದಲೆಳೆಯ ಅಂತರದಿಂದ ಅವರು ಪಾರಾದರು. ಆದ್ದರಿಂದ ರೈಲು ಗಾಡಿಯಲ್ಲಿ ಹೋದರೆ ನಿಮಗೆ ಅನುಕೂಲ, ಸುರಕ್ಷತೆ ಹೆಚ್ಚು ಎಂಬ ಒಂದು ಅಭಿಪ್ರಾಯ ಇದೆ. ಯಾಕಾಗೆ ಆ ರೈಲು ಗಾಡಿಯಲ್ಲಿ ಅವರಿಗೆ ಬೇಕಾದ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲು ಸಾಧ್ಯವಿದೆ. ಅವರಿಗೆ ಬೇಕಾದ ಸೆಕ್ಯೂರಿಟಿ ಅಂದರೆ ಭದ್ರತೆಯ ಸಿಬ್ಬಂದಿ, ಅವರೇ ಬೇಕಾದ ಹತ್ರ ಹೋಗೋ ರೈಲು ಗಾಡಿಯಿಂದ ಇಳಿದು ಹೋಗಲು ಒಳ್ಳೆಯ ಉತ್ತಮವಾದ ಕಾರಿನ ವ್ಯವಸ್ಥೆಯೂ ಇದೆ. ಆದರೆ ಹೆಲಿಕಾಪ್ಟರ್ ಇರುತ್ತದೆ, ಟ್ಯಾಂಕರ್ ಇರುತ್ತೆ, ಮುಂತಾದ ಎಲ್ಲ ರೀತಿಯ ಸೆಕ್ಯೂರಿಟಿಗಳನ್ನು ಒಂದು ಟ್ರೈನಲ್ಲಿ ಹೊತ್ತು ಸಾಗುವಂತಹ ಈ ಟ್ರೈನು 21 ಬೋಗಿಗಳನ್ನು ಹೊಂದಿರುತ್ತದೆ ಹಾಗೂ 2 ಎಂಜಿನ್ಗಳನ್ನು ಹೊಂದಿರುತ್ತದೆ. ಅದರಲ್ಲಿ ಏನೇನು ಇರುತ್ತದೆ ಎಂಬುದನ್ನು ಈ ಬೋಗಿಗಳಲ್ಲಿ ಎಂಜಿನ್ನು ಅಂದರೆ ಈ ಟ್ರೈನು ನಾವು ತಿಳ್ಕೊಂಡ ಹಾಗೆ ಸಾಮಾನ್ಯ ಟ್ರೈನ್ ಅಲ್ಲ, ಅದು ಪೂರ್ತಿ ಬುಲೆಟ್ ಪ್ರೂಫು. ಹಾಗಾದರೆ ಟ್ರೈನಲ್ಲಿ ಹೋಗೋದು ಹಳಿ ತಪ್ಪಿ ಏನಾದರೂ ಅಪಘಾತ ಆಗೋದಿಲ್ವೇ, ಮುಂದುಗಡೆ ಏನೋ ತಂದಿಟ್ರೆ? ಅದಕ್ಕೂ ಇವರಲ್ಲಿ ಹಲವು ರೀತಿಯ ಯೋಜನೆಗಳು ಅಥವಾ ಸುರಕ್ಷತೆಯ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಈ ಟ್ರೈನ್ ಹೋಗ್ಬೇಕಾದ್ರೆ ಮುಂದೆ ಒಂದು ಟ್ರೈನ್ ಹೋಗುತ್ತೆ, ಅದ್ರ ಹಿಂದೆ ಇನ್ನೊಂದು ಟ್ರೈನ್ ಬರುತ್ತೆ. ಈ ಟ್ರೈನ್ ಮಧ್ಯದಲ್ಲಿ ಇರುತ್ತದೆ. ಆದ್ದರಿಂದ ಇದು 50ರಿಂದ 60 ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಚಲಿಸುತ್ತದೆ. ತನಗೆ ಹೋಗಬೇಕಾದಂತಹ, ತಾನು ಪ್ರಯಾಣ ಮಾಡಬೇಕಾದಂತಹ ರೈಲು ಹಳಿಯಲ್ಲಿ ಯಾವ ತೊಂದರೆ ಇದೆ ಎಂಬುದನ್ನು ಮೊದಲೇ ಎಲ್ಲವೂ ಸವಿಸ್ತಾರವಾಗಿ ಪರಿಶೀಲಿಸಿ ಅದರಲ್ಲಿ ಹೋದರೆ ಯಾವುದೇ ರೀತಿಯ ಸಮಸ್ಯೆಯೂ ಇಲ್ಲ ಎಂದು ಅವರಿಗೆ ಅನಿಸಿದರೆ ಮಾತ್ರ ಆ ರೀತಿಯಲ್ಲಿ ಆ ರೈಲು ಗಾಡಿಯಲ್ಲಿ ಅವರು ಪ್ರಯಾಣ ಮಾಡುತ್ತಾರೆ. ಇದರಲ್ಲಿರುವಂತಹ ಹಲವು ರೀತಿಯ ವ್ಯವಸ್ಥೆಗಳನ್ನು ನಾವು ನೋಡುವಾಗ ಈ ಟ್ರೈನಲ್ಲಿ ನಾನು ಹೇಳಿದೆ 21 ಬೋಗಿಗಳಿರುತ್ತೆ, 2 ಎಂಜಿನ್ ಇರುತ್ತದೆ, ಬುಲೆಟ್ ಪ್ರೂಫ್ ಆಗಿರುತ್ತದೆ. ಅದರಲ್ಲಿ ಆಫೀಸ್ ಈ ಒಂದು ಕಂಪಾರ್ಟ್ಮೆಂಟು, ಆಫೀಸ್ ಅದನ್ನ ಕೆಲಸ ಕಾರ್ಯಗಳಿಗೆ ಬೇಕಾದಂತಹ ಇದನ್ನು ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಾರೆ. ಅಂದರೆ ಆಫೀಸಲ್ಲಿ ಏನೇನು ಸೈನ್ ಆಗಬೇಕು ಅಂತಹ ವ್ಯವಸ್ಥೆಯನ್ನು ಸಿಬ್ಬಂದಿ ಎಲ್ಲವೂ ಅದರಲ್ಲೇ ಇರುತ್ತದೆ. ಆಫೀಸ್ ಇರುತ್ತೆ, ಅದಕ್ಕೆ ಆಫೀಸ್ ಕ್ಯಾರೇಜ್ ಅಂತ ಹೇಳ್ತೀವಿ. ಆಮೇಲೆ ರಿಸೆಪ್ಷನಿಸ್ಟ್ ಅಂದರೆ ಒಂದು ಸ್ವಾಗತಿಸುವಂತಹ ಒಂದು ಆಫೀಸ್, ಒಂದು ಫ್ರಂಟ್ ಆಫೀಸ್ ಕೆಲಸಗಳಿಂದ ಇರುತ್ತದೆ. ಬೆಡ್ರೂಮ್ ಇರುತ್ತದೆ, ಅತ್ಯುತ್ತಮವಾದ ರೀತಿಯ ಬೆಡ್ರೂಮು, ಕಾನ್ಫರೆನ್ಸ್ ಹಾಲು, ಹಾಗೂ ಮತ್ತು ಕಾನ್ಫರೆನ್ಸ್ ಆರ್ಮಿ ಕ್ಯಾರೇಜ್ ಅಂದರೆ ಅವರಿಗೆ ಸೆಕ್ಯೂರಿಟಿ ಬೇಕಾದಂತಹ ಮಿಲಿಟ್ರಿ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳಿಂದ ಕೂಡಿದಂತಹ ಆರ್ಮಿಯ ಕ್ಯಾರೇಜ್ ಇರುತ್ತದೆ. ಅದರಲ್ಲಿ ಟ್ಯಾಂಕ್ ಇರುತ್ತದೆ, ಕಾರು ಇರುತ್ತದೆ, ಮಿಸೈಲ್ಗಳಿರುತ್ತದೆ, ಹೆಲಿಕಾಪ್ಟರ್ ಕೂಡ ಇರುತ್ತದೆ. ಹೀಗೆ ಅವರಿಗೆ ಏನೇನು ಬೇಕೋ ಆ ವ್ಯವಸ್ಥೆಗಳೆಲ್ಲವೂ ಆ ಟ್ರೈನಲ್ಲಿ ಇರುತ್ತೆ. ಅಂದರೆ ಪ್ರತಿಯೊಂದು ವ್ಯವಸ್ಥೆಯನ್ನು ಹೊತ್ತು ಮಾಡಿಕೊಂಡು ಆ ಟ್ರೈನಲ್ಲಿ ಅವರು ಪ್ರಯಾಣ ಮಾಡುವುದು. ಅದಕ್ಕೆ ಬೇಕಾದ ಅವರು ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಸೆಕ್ಯೂರಿಟಿ ಮೊದಲೇ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದು ಅದರಲ್ಲಿ ಅವರು ಪ್ರಯಾಣ ಮಾಡ್ತಾರೆ. ಇವರು ಅವರಿಗೆ ಅಡಿಗೆ ಮನೆ, ಅಡಿಗೆ ಮಾಡುವಂತಹ ಅಡಿಗೆ ಭಟ್ಟರುಗಳು, ಅಂದರೆ ಅಡಿಗೆ ಕೆಲಸಗಾರರು, ಉತ್ತಮವಾದಂತಹ ರುಚಿ ರುಚಿಯಾದ ಅವರಿಗೆ ಇಷ್ಟವಾಗುವಂಥ ಅಡಿಗೆ ಮಾಡುವಂತಹ ಎಲ್ಲ ವ್ಯವಸ್ಥೆಯು ಆ ಟ್ರೈನಲ್ಲಿರುತ್ತದೆ. ಹೀಗೆ ಕಾರು, ಹೆಲಿಕಾಪ್ಟ್ರು, ಮಿಸೈಲುಗಳು ಎಲ್ಲವನ್ನು ಹೊತ್ತು ಅದಕ್ಕೆ ಬೇಕಾದ ಸಿಬ್ಬಂದಿಯನ್ನು ಹೊತ್ತು ಸಾಗುವಂತಹ ಈ ಟ್ರೈನು ಅವರ ತಾತನ ಕಾಲದಿಂದ ಅವರು ಇದನ್ನು ಬಳಸ್ಕೊಳ್ತಾ ಬಂದಾರೆ. ಅಂದರೆ ಅವರಿಗೆ ಪ್ಲೈನಲ್ಲಿ ಪ್ರಯಾಣ ಮಾಡುವುದು ಅಷ್ಟು ಸುರಕ್ಷಿತವಲ್ಲ ಎಂಬ ಒಂದು ತಿಳುವಳಿಕೆಯಿಂದ ಅವರ ತಾತ, ಅವರ ಅಪ್ಪ ಎಲ್ಲವೂ ಹಾಗೆ ಮಾಡಿದರು. ಅಂದರೆ 2001ರಲ್ಲಿ ಮಾಸ್ಕೋವರೆಗೂ ಈ ಟ್ರೈನಲ್ಲಿ ಹೋಗಿದ್ದರು, ಯುರೋಪ್ ಕಂಟ್ರಿಗಳಿಗೆ ಹೋಗಿದ್ದರು, ಯುರೋಪ್ ದೇಶಗಳಿಗೆ ಹೋಗಿದ್ದರು, ಯುರೋಪಿನ ದೇಶಗಳಿಗೆ ಹೋಗಿದ್ದರು. ಅಂದರೆ ಮಾಡಿದರು ಅವರು, ಇವರ ತಂದೆಯವರು ಈ ಟ್ರೈನಲ್ಲಿ ಹೃದಯಾಘಾತದಿಂದ ತೀರಿಕೊಂಡಿದ್ದು. ಹಾಗೆ ಅವರ ಹಿಂದಿನ ತಲೆಮಾರಿನಿಂದ ಬಂದಂತಹ ಈ ಟ್ಯಾಂಗೋ ಟ್ರೈನನ್ನು ಇವರು ಈಗಲೂ ಬಳಸುತ್ತಿದ್ದಾರೆ. ಅಂದರೆ ಈ ಸೇನಾ ಸಿಬ್ಬಂದಿಗಳು ಇವರಿಗೆ ಬೇಕಾದಂತಹ ಎಲ್ಲ ಸುರಕ್ಷತೆಯನ್ನು ಆ ಕಾರ್ನಲ್ಲಿ, ಆ ಟ್ರೈನಲ್ಲಿ ಮಾಡಿಕೊಂಡಿರುವುದರಿಂದ ಇವರಿಗೆ ಯಾವುದೇ ರೀತಿಯ ಭಯವಾಗಲಿ ಅಥವಾ ಯಾವುದೇ ರೀತಿಯ ತೊಂದರೆಯಾಗಲಿ ಅವರ ಈ ಕಾರ್ನಲ್ಲಿ, ಈ ಟ್ರೈನಲ್ಲಿ ಆಗೋದಿಲ್ಲ. ಆದ್ದರಿಂದ ಅವರು ಈ ನಮ್ಮ ಕಿಮ್ ಜಾಂಗ್ ಅವರು ಒಬ್ಬ ಸರ್ವಾಧಿಕಾರಿ. ಅಂದರೆ ಅವರು ಹೇಳಿದ ಮಾತೇ ನಡೆಯುವಂಥ, ಅವರು ಹೇಳಿದ ಮಾತೇ ನಡೆಯುತ್ತದೆ, ಅವರು ಹೇಳಿದಂತೆಯೇ ಅಲ್ಲಿ ಎಲ್ಲ ವ್ಯವಸ್ಥೆಯೂ ನಡೆಯೋದು. ಅಂದರೆ ಅವರು ಸರ್ವಾಧಿಕಾರಿ ರೀತಿಯಲ್ಲಿ ಅಲ್ಲಿರುವುದರಿಂದ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಅವರು ಈ ಟ್ರೈನಲ್ಲಿ ಮಾಡಿಕೊಂಡಿದ್ದಾರೆ. ಈ ಟ್ರೈನು ಅವರ ರಾಜ್ಯದ, ಅವರ ದೇಶದ ಪಾರಂಪರಿಕವಾದಂತಹ ಒಂದು ಉತ್ತಮವಾದ ವ್ಯವಸ್ಥೆ ಎಂದು ಅವರ ನಂಬಿಕೆ ಹಾಗೂ ಅವರು ಬಳಸುತ್ತಿರುವ ರೀತಿ. ಇಂತಹ ಒಂದು ಎಲ್ಲರೂ ತಮ್ಮ ಸುರಕ್ಷತೆಗಾಗಿ ಬುಲೆಟ್ ಪ್ರೂಫು ಕಾರುಗಳನ್ನು, ಉತ್ತಮ ವ್ಯವಸ್ಥೆಯ ವಿಮಾನಗಳನ್ನು ಬಳಸುವಾಗ ಕೊರಿಯಾದ ಈ ಸರ್ವಾಧಿಕಾರಿಯಾದಂತಹ ಕಿಮ್ ಚಾಂಗೋ ಜಾಂಗ್ ತಮ್ಮ ಎಲ್ಲ ರೀತಿಯ ಪ್ರಯಾಣಕ್ಕೂ ಬಳಸುವಂಥದ್ದು ಇಂತಹ ಸುರಕ್ಷಿತವಾದಂತಹ ಒಂದು ಟ್ರೈನ್ ಎಂಬುದು ಎಲ್ಲರಿಗೂ ತಿಳಿದಂತಹ ವಿಷಯವಾಗಿದೆ. ಇವರು 2018ರಿಂದ ಈ ಟ್ರೈನನ್ನು ಪೂರ್ಣ ಪ್ರಮಾಣದ ಪ್ರಯಾಣಕ್ಕಾಗಿ ಬಳಸುತ್ತಿದೆ. ಯಾಕಂದರೆ ಇವರಿಗೆ ಹಿಂದೆ ಪ್ಲೈನಲ್ಲಿ ಆಗುವಾಗ ಆದಂತಹ ದಾಳಿಯಿಂದ ಇವರು ಪಾರಾದರು. ಅಂತಹ ಸಮಸ್ಯೆ ಇನ್ನು ಎದುರಾಗಬಾರದು ಎಂಬ ಒಂದೇ ಉದ್ದೇಶದಿಂದ ಈ ರೀತಿಯಲ್ಲಿ ಅವರು ಟ್ರೈನನ್ನು ತಮ್ಮ ಪ್ರಯಾಣಕ್ಕಾಗಿ ಬಳಸುತ್ತಿದ್ದಾರೆ. ಇಂತಹ ಟ್ರೈನು ಅವರ ತಾತ ಕಿಮ್ ಮಿಲ್ಲನ್ ಎಲ್ಲ ಕಡೆ ನಿಲುಗಡೆಗೆ ಸ್ಥಳ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಹಾಗೆಯೇ ಜೋಮಿಲ್ ಕಿಮ್ ಮೋಲು ವಿಮಾನದಲ್ಲಿ ಒಮ್ಮೆ ಪ್ರಯಾಣ ಮಾಡುತ್ತಿದ್ದಾಗ ಅವರಿಗೆ ಆದ ಅನುಭವ ಮತ್ತು ತನ್ನ ಮಗನಿಗೂ ಆದ ಅನುಭವ, ಈ ರೀತಿ ಎಲ್ಲ ವ್ಯವಸ್ಥೆಯಿಂದನೂ ಅವರು ತಮ್ಮ ಪ್ರಯಾಣಕ್ಕೆ ಇಂತಹ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ಪ್ರಪಂಚದಲ್ಲಿ ಟ್ರೈನನ್ನು ತಮ್ಮ ಪ್ರಯಾಣಕ್ಕೆ ಬಳಸುತ್ತಿರುವ ಏಕೈಕ ಒಬ್ಬ ಒಂದು ದೇಶದ ನಾಯಕ ಎಂದು ನಾವು ತಿಳಿದೇವೆ. ಬೇರೆ ಯಾರೂ ಈ ರೀತಿಯಲ್ಲ. ಅವರೆಲ್ಲರೂ ವಿಮಾನಗಳನ್ನು, ಹೆಲಿಕಾಪ್ಟರ್ಗಳನ್ನು, ಕಾರುಗಳನ್ನು ಬಳಸಿ ದೂರ ದೂರ ದೇಶಗಳಿಗೆ ಪ್ರಯಾಣ ಮಾಡುವುದು. ಆದರೆ ಇವರು ಮಾತ್ರ ತನಗೆ ಮಿತ್ರರಾದ ದೇಶಗಳಿಗೆ ಹೋಗಲು ಈ ಟ್ರೈನನ್ನೇ ಬಳಸುತ್ತಾರೆ. ಟ್ರೈನ್ ಹಳಿ ಇಲ್ಲದೆ ಟ್ರೈನ್ ಹೋಗಲು ಸಾಧ್ಯವೇ ವಾಗದು ಎಂಬ ಒಂದು ಸ್ಥಿತಿಯಲ್ಲಿ ಮಾತ್ರ ಅವರು ಇತರೆ ವಾಹನಗಳನ್ನು ಬಳಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಇಂತಹ ವಿಚಾರಗಳನ್ನು ನಿಮಗೆ ಇನ್ನಷ್ಟು ತಿಳಿಸ್ಕೊಡಲು ನಮಗೆ ಹೆಚ್ಚಿನ ಆಸಕ್ತಿ ಇದೆ. ಅದಕ್ಕಾಗಿ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.